vrindavan ದ ಮಣ್ಣಿನಲ್ಲಿ ಮನುಷ್ಯರ ಬುದ್ಧಿಗೆ ಮೀರಿದಂತಹ ಅದ್ಭುತವಾದಂತಹ ಘಟನೆ ನಡೆದಿದೆ. ಅದರ ಹೆಸರೇ nidhivana. ಹಗಲು ಇದು ಹಕ್ಕಿಗಳ ಕಿಲಕಿಲವಾದಂತಹ ಧ್ವನಿ, ಮಂಗಗಳ ಆಟ, ತುಳಸಿ ಗಿಡದ ಹಸಿರನ್ನು ಹೊತ್ತಿರುವಂತಹ ಈ ವನ. ಆದರೆ ಸಾಯಂಕಾಲ ಸೂರ್ಯ ಮುಳುಗಿದ ತಕ್ಷಣ ಅಲ್ಲಿ ಪ್ರಪಂಚವೇ ನಿಂತಂತೆ ಆಗುತ್ತೆ. ಗಾಳಿ ಕೂಡ ಗುಂಗಾದಂತೆ ಕಾಣಿಸುತ್ತೆ. ನಿಧಿವನದ ಬಾಗಿಲು ಮುಚ್ಚಿದ ತಕ್ಷಣವೇ ಇದು ದೇವಲೋಕದ ರಹಸ್ಯಮಯವಾದಂತಹ ಮಂದಿರವಾಗುತ್ತೆ. ಇಲ್ಲಿ ರಾತ್ರಿ ಬಾಗಿಲು ಮುಚ್ಚಿದ ಮೇಲೆ ಯಾರೂ ಒಳಗೆ ಹೋಗುವಂತಹ ಧೈರ್ಯವನ್ನೇ ಮಾಡೋದಿಲ್ಲ. ಯಾಕೆ ಅಂತ ಗೊತ್ತಾ? ಯಾಕಂದರೆ ಇಂತಹ ಪವಿತ್ರವಾದಂತಹ ಈ ಅರಣ್ಯದಲ್ಲಿ ಶ್ರೀಕೃಷ್ಣ ಹಾಗೂ ರಾಧೆ ರಾಸಲೀಲೆಯನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಈ ನಂಬಿಕೆ ಇಂದಿಗೂ ಕೂಡ ಜೀವಂತವಾಗಿದೆ. ಇಲ್ಲಿ ಬೆಳೆದಿರುವಂತಹ ತುಳಸಿ ಕೂಡ ಜೋಡಿಯಾಗಿ ಬೆಳೆದಿದೆ. ಇಲ್ಲಿಯ ಭಕ್ತರ ನಂಬಿಕೆ ಏನಂದರೆ ಇದು ರಾಧಾ ಮತ್ತು ಗೋಪಿಕೆಯರ ರೂಪ ಅಂತ ಹೇಳಿ ನಂಬ್ತಾರೆ. ಕತ್ತಲೆಯಲ್ಲಿ ಕೇವಲ ಇಲ್ಲಿ ಕೊಳಲಿನ ನಾದ ಕೇಳಿಸುತ್ತೆ, ಹಾಗೆ ಶ್ರೀಕೃಷ್ಣನ ಕಾಲಿನ ಗೆಜ್ಜೆಯ ಶಬ್ದವೂ ಕೂಡ ಕೇಳುತ್ತೆ ಅಂತ ಹೇಳ್ತಾರೆ. ಈ ಶಬ್ದವನ್ನು ಕಿವಿ ಇಲ್ಲದಂತಹ ಕಲ್ಲು ಕೂಡ ಕೇಳಬಹುದು ಅಂತ ಹೇಳ್ತಾರೆ. ಇಲ್ಲಿರುವಂತಹ ರಂಗಮಹಲಿನಲ್ಲಿ ಪ್ರತಿದಿನವೂ ಹಾಸಿಗೆಯನ್ನು ಹಾಸಲಾಗುತ್ತೆ. ಸಿಹಿಯಾದಂತಹ ತಿಂಡಿ ನೀರನ್ನು ಇಡ್ಲಾಗುತ್ತೆ. ಜೊತೆಗೆ ಶೃಂಗಾರದ ವಸ್ತುವನ್ನು ಕೂಡ ಇಡ್ಲಾಗತ್ತೆ. ಬೆಳಿಗ್ಗೆ ಬಾಗಿಲನ್ನು ತೆಗೆದು ನೋಡಿದ್ರೆ ಈ ಹಾಸಿಗೆ ಅಲುಗಿದಂತೆ ಕಾಣುತ್ತಂತೆ. ಅಂದರೆ ಇಲ್ಲಿ ಯಾರೋ ಬಂದಿದ್ರು ಅನ್ನೋ ರೀತಿ ಭಾಸವಾಗತ್ತೆ. ತಿಂಡಿಗಳನ್ನು ತಿಂದು ಉಳಿದಂತಹ ಭಾಗವನ್ನು ನೋಡೋಕೆ ಸಿಗತ್ತೆ. ಆದರೆ ಯಾರು ಬಂದಿದ್ರು, ಯಾರು ತಿಂದು ಹೋದರು, ಈ ಪ್ರಶ್ನೆಗೆ ಯಾರೂ ಕೂಡ ಇನ್ನೂ ಉತ್ತರ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಿಲ್ಲ. ಅಲ್ಲಿರುವಂತಹ ಜನರ ಪ್ರಕಾರ ಆ ರಹಸ್ಯವನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ರಾತ್ರಿ ವೇಳೆ ಅಲ್ಲಿಗೆ ಹೋದಂಥವರು ಯಾರೂ ಕೂಡ ಜೀವಂತವಾಗಿ ಬಂದಿಲ್ಲ. ಹಾಗೆ 100 ವರ್ಷಗಳಿಂದನೂ ಕೂಡ ಈ ರಹಸ್ಯವನ್ನು ಬಿಚ್ಚಿಡೋದಕ್ಕೆ ಯಾವ ಶಾಸ್ತ್ರಗಳಿಂದಲೂ ಅಥವಾ ತಂತ್ರಜ್ಞಾನಕ್ಕೂ ಹಾಗೆ ಈ ನಮ್ಮ ವಿಜ್ಞಾನಕ್ಕೂ ಕೂಡ ಸಾಧ್ಯವಾಗಿಲ್ಲ ಅಂತ ಹೇಳ್ತಾರೆ. ಇದು ಕೇವಲ ಅರಣ್ಯವಲ್ಲ, ಆ ಶ್ರೀಕೃಷ್ಣನ ನಿತ್ಯ ಲೀಲೆಗಳ ಜೀವಂತವಾದಂತಹ ವೇದಿಕೆ. ಇಲ್ಲಿ ಪ್ರೀತಿ ದೇವತ್ವವಾಗಿ ಜೀವಂತವಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಕಣ್ಣು ಕಾಣದಂತಹ ಹೃದಯ ಮಾತ್ರ ಈ ಪ್ರೀತಿಯನ್ನು ಅನುಭವಿಸ್ಬೋದು ಅಂತ ಹೇಳ್ತಾರೆ. ರಂಗಮಹಲಿನಲ್ಲಿ Radha Rani ಗೆ ಶ್ರೀಕೃಷ್ಣ ಶೃಂಗಾರವನ್ನು ಮಾಡಿ ಅಲ್ಲೇ ತನ್ನ ಸಮಯವನ್ನು ಕಳೆದು ಬೆಳಗ್ಗೆ ತೆರಳ್ತಾರೆ ಅಂತ ಹೇಳ್ತಾರೆ. ಇದು ಈ ನಿಧಿವನದ ಕತೆ. ಒಮ್ಮೆ ಕೇಳಿದರೆ ಮರೆಯಲಾಗದಂತಹ ಹಾಗೂ ಒಮ್ಮೆ ಕಂಡರೆ ಹೃದಯದಲ್ಲಿ ಶಾಶ್ವತವಾಗಿ ಅಚ್ಚಳಿಯದಂತಹ ಭಕ್ತಿ ಮತ್ತು ರಹಸ್ಯವನ್ನು ಹೊಂದಿದಂತಹ ಸ್ಥಳ. ನೀವು ಕೂಡ ಈ ಸ್ಥಳಕ್ಕೆ ಭೇಟಿ ಕೊಡಿ. ಇಲ್ಲಿ ಶ್ರೀಕೃಷ್ಣನ ಮಹಿಮೆ ಹಾಗೂ
ಸುತ್ತಲೂ ಹರಡಿರುವಂತಹ ಪ್ರೀತಿಯನ್ನು ನೀವು ಕೂಡ ನಿಮ್ಮ ಮನಸ್ಸಿನಲ್ಲಿ ಅನುಭವಿಸಿ. ಹಾಗೆ ಪ್ರೀತಿಯಿಂದ ಹೇಳಿ ರಾಧೇ ರಾಧೆ.